ನಮಸ್ಕಾರ, ಕೇಳಿ ಸ್ಪರ್ಧಾರ್ಥಿಗಳೇ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. K E A ಇಂದ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದಲ್ಲಿ ಹೊಸದಾಗಿ ಕರೆದಿರುವ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅಂದ್ರೆ ಒಟ್ಟು ಹುದ್ದೆಗಳು ಎಷ್ಟು, ಕೊನೆಯ ದಿನಾಂಕ ಯಾವಾಗ, ವಿದ್ಯಾರ್ಹತೆ ಏನು, ಯಾವೆಲ್ಲ ದಾಖಲೆಗಳು ಬೇಕು ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ ಈ ವಿಶ್ಲೇಷಣೆಯಲ್ಲಿ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ. ಸರಿ, ನಾವು ಈ ನೇಮಕಾತಿ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಬೇಕು ಅಂದ್ರೆ ಈ ಆರು ವಿಷಯಗಳನ್ನ ಒಂದರ ನಂತರ ಒಂದು ನೋಡ್ತಾ ಹೋಗೋಣ. ನೋಟಿಫಿಕೇಶನ್ನಿಂದ ಹಿಡಿದು ಕೊನೆಯಲ್ಲಿ ಒಂದು ಯೂಸ್ಫುಲ್ ಟಿಪ್ವರೆಗೂ ಎಲ್ಲವನ್ನು ವಿವರವಾಗಿ ನೋಡೋಣ. ಬೆಂಗಳೂರು ಮತ್ತು ಕಲ್ಯಾಣ ಕರ್ನಾಟಕ ಈ ಎರಡೂ ವೃಂದಗಳನ್ನು ಸೇರಿಸಿ ಕೆಎಸ್ಎಸ್ಐಡಿಯಲ್ಲಿ ಒಟ್ಟು ನಲವತ್ನಾಲ್ಕು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಇದು ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯ್ತಾ ಇರೋರಿಗೆ ಒಂದು ಒಳ್ಳೆಯ ಅವಕಾಶ ಅಂತಾನೆ ಹೇಳಬಹುದು. ನಾವಿಲ್ಲಿ ಕೊಡ್ತಾ ಇರೋ ಮಾಹಿತಿ ನೂರಕ್ಕೆ ನೂರು ಪಕ್ಕಾ ಅಧಿಕೃತ. ಯಾಕಂದ್ರೆ ನೋಡಿ, ಇದು ನೇರವಾಗಿ ಅಫಿಷಿಯಲ್ ನೋಟಿಫಿಕೇಶನ್ನಿಂದ ತೆಗೆದಿರುವ ಚಿತ್ರ. ಇದರಲ್ಲಿ ಬೆಂಗಳೂರು ಮತ್ತು ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳ ಸಂಪೂರ್ಣ ಪಟ್ಟಿಯನ್ನ ನೀವು ನೋಡಬಹುದು. ಈಗ ಆ ಮಾಹಿತಿಯನ್ನ ಇನ್ನೂ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಈ ಟೇಬಲ್ ನೋಡಿ. ಬೆಂಗಳೂರು ವೃಂದದಲ್ಲಿ ಮೂವತ್ತು ಮೂರು ಪೋಸ್ಟ್ಗಳು ಮತ್ತು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಹನ್ನೊಂದು ಪೋಸ್ಟ್ಗಳಿವೆ. ಇದರಲ್ಲಿ assistant manager, senior assistant, junior assistant ಜೊತೆಗೆ ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ ಹುದ್ದೆಗಳು ಸೇರಿವೆ. ಒಂದು ವಿಷಯ ಗಮನಿಸಿ, ಬೆಂಗಳೂರು ವೃಂದದಲ್ಲಿ ಅತಿ ಹೆಚ್ಚು ಅಂದ್ರೆ ಹದಿಮೂರು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿವೆ. ಇದು ಬಹಳಷ್ಟು ಜನರಿಗೆ ಒಂದು ಉತ್ತಮ ಅವಕಾಶ. ಇಲ್ಲಿ ಗಮನ ಕೊಡಿ, ಮ್ಯಾನೇಜರ್ ಪೋಸ್ಟಿಗೆ ಆರ್ಟ್ಸ್, ಸೈನ್ಸ್ ಅಥವಾ ಕಾಮರ್ಸ್ನಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿರಬೇಕು. ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಆದ್ರೆ ಎನಿ ಡಿಗ್ರಿ, ಯಾವುದೇ ಪದವಿ ಇದ್ರೂ ಸಾಕು. ಎಫ್ ಡಿ ಎಗೆ ಪಿ ಯು ಸಿ ಜೊತೆಗೆ ಬೇಸಿಕ್ ಕಂಪ್ಯೂಟರ್ ಜ್ಞಾನ ಇರಲೇಬೇಕು. ಇನ್ನು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗೆ ಸಿವಿಲ್ನಲ್ಲಿ ಬಿಇ ಜೊತೆಗೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಅಸಿಸ್ಟೆಂಟ್ ಇಂಜಿನಿಯರ್ ಪೋಸ್ಟಿಗೆ ಆಯಾ ಬ್ರಾಂಚ್ಗಳಲ್ಲಿ ಬಿಇ ಡಿಗ್ರಿ ಆಗಿರಬೇಕು. ಸೊ ಕ್ವಾಲಿಫಿಕೇಷನ್ನಲ್ಲಿ ಸಾಕಷ್ಟು ವೆರೈಟಿ ಇದೆ. ಇನ್ನು ಏಜ್ ಲಿಮಿಟ್ ಬಗ್ಗೆ ಮಾತಾಡೋದಾದ್ರೆ ಮಿನಿಮಮ್ ಏಜ್ ಎಲ್ರಿಗೂ ಹದಿನೆಂಟು ವರ್ಷ. ಮ್ಯಾಕ್ಸಿಮಮ್ ಏಜ್ ನೋಡಿ, ಜನರಲ್ ಮೆರಿಟ್ನವರಿಗೆ ಮೂವತ್ತೆಂಟು ವರ್ಷ, ಪ್ರವರ್ಗ two A, two B, three A, three ಬಿಗೆ ಸೇರಿದವರಿಗೆ ನಲವತ್ತೊಂದು ವರ್ಷ. ಇನ್ನು ಎಸ್ ಸಿ, ಎಸ್ ಟಿ ಮತ್ತು ಪ್ರವರ್ಗ ಒಂದರ ಅಭ್ಯರ್ಥಿಗಳಿಗೆ ನಲವತ್ತು ಮೂರು ವರ್ಷದವರೆಗೆ ಅವಕಾಶ ಇದೆ. ಸೊ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. ರೈಟ್, ಈಗ ತುಂಬಾನೇ ಇಂಪಾರ್ಟೆಂಟ್ ಸೆಕ್ಷನ್, ಡೇಟ್ಸ್ ಮಿಸ್ ಆದ್ರೆ ಅಷ್ಟೇ. ಸೊ ಅಪ್ಲಿಕೇಶನ್ ಡೇಟ್ಸ್ ಯಾವಾಗ, ಫೀಸ್ ಎಷ್ಟಿದೆ ಅದನ್ನು ನೋಡೋಣ. ಈ ಡೇಟ್ಸ್ ಎಲ್ಲಾದರೂ ನೋಟ್ ಮಾಡಿಟ್ಕೊಳ್ಳಿ. ಅಪ್ಲಿಕೇಶನ್ ಶುರುವಾಗೋದು November one two thousand twenty five ಇಂದ. ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ನವೆಂಬರ್ ಫೋರ್ಟೀನ್. ಆಮೇಲೆ ಫೀ ಪೇಮೆಂಟ್ ಮಾಡೋಕ್ಕೆ ಕೊನೆ ದಿನ ನವೆಂಬರ್ ಫಿಫ್ಟೀನ್. ದಯವಿಟ್ಟು ಲಾಸ್ಟ್ ಡೇಟ್ವರೆಗೂ ಕಾಯಬೇಡಿ, ಸರ್ವರ್ ಬ್ಯುಸಿ ಆಗೋ ಚಾನ್ಸ್ ಇರುತ್ತೆ.
ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತ ನೋಡೋದಾದ್ರೆ, ಜನರಲ್ ಮೆರಿಟ್ ಮತ್ತೆ ಬೇರೆ ಕ್ಯಾಟಗರಿಯವರಿಗೆ ಏಳ್ನೂರ ಐವತ್ತು ರೂಪಾಯಿ, ಎಸ್ಸಿ ಎಸ್ಟಿ ಪ್ರವರ್ಗ ಒಂದು ಮತ್ತೆ ಮಾಜಿ ಸೈನಿಕರಿಗೆ ಐನೂರು ರೂಪಾಯಿ, ಇನ್ನು ಅಂಗವಿಕಲ ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಓಕೆ, ಈಗ ಎಲಿಜಿಬಿಲಿಟಿ, ಡೇಟ್ಸ್, ಫೀಸ್ ಎಲ್ಲ ಗೊತ್ತಾಯ್ತು. ಹಾಗಾದ್ರೆ ಆನ್ಲೈನಲ್ಲಿ ಅರ್ಜಿ ಹಾಕೋದು ಹೇಗೆ, ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್ ಏನು ಅಂತ ನೋಡೋಣ ಬನ್ನಿ. ಅಪ್ಲಿಕೇಶನ್ ಪ್ರಾಸೆಸ್ ಕಂಪ್ಲೀಟ್ ಆಗಿ ಆನ್ಲೈನಲ್ಲೇ ಇರುತ್ತೆ. ಫಸ್ಟ್ ಕೆಇಎ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ಕೆಎಸ್ಎಸ್ಐಡಿ ನೇಮಕಾತಿ ಅಂತ ಲಿಂಕ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಪರ್ಸನಲ್ ಮತ್ತೆ ಎಜುಕೇಷನಲ್ ಡೀಟೇಲ್ಸ್ ಎಲ್ಲವನ್ನು ಕರೆಕ್ಟಾಗಿ ತುಂಬಿ. ಆಮೇಲೆ ಕೇಳಿರೋ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ, ಫೀಸ್ ಪೇ ಮಾಡಿ, ಫೈನಲ್ ಆಗಿ ಸಬ್ಮಿಟ್ ಬಟನ್ ಒತ್ತಿ ಅಪ್ಲಿಕೇಶನ್ ಫಾರ್ಮ್ನ ಒಂದು ಪ್ರಿಂಟ್ಔಟ್ ತಗೊಳ್ಳೋದನ್ನ ಮರಿಬೇಡಿ. ಅಪ್ಲೈ ಮಾಡುವಾಗ ಕೆಲವು ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ರೆಡಿ ಇಟ್ಕೋಬೇಕು. ನಿಮ್ಮ ಲೇಟೆಸ್ಟ್ ಫೋಟೋ, ಸಿಗ್ನೇಚರ್. ಇಲ್ಲಿ ನೋಡಿ, ಫೈಲ್ ಸೈಜ್ ಕೂಡ ಕೊಟ್ಟಿದ್ದಾರೆ. ಫೋಟೋ ಐವತ್ತರಿಂದ ಇನ್ನೂರು ಕೆ ಬಿ, ಸಿಗ್ನೇಚರ್ ಮತ್ತೆ ಥಂಬ್ ಇಂಪ್ರೆಷನ್ ಐವತ್ತರಿಂದ ಎಪ್ಪತ್ತು ಕೆ ಬಿ ಒಳಗಿರಬೇಕು. ಅರ್ಜಿಗಳನ್ನ ಕೆಇಎಯ ಅಫಿಷಿಯಲ್ ವೆಬ್ಸೈಟ್ ಮೂಲಕನೇ ಸಲ್ಲಿಸಬೇಕು. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಲಿಂಕ್ ಬಳಸಿ ನೀವು ನೇರವಾಗಿ ಅಪ್ಲಿಕೇಶನ್ ಪೇಜ್ಗೆ ಹೋಗ್ಬೋದು. ಬೇರೆ ಯಾವುದೇ ರೀತಿ ಅರ್ಜಿಗಳನ್ನ ಕಳಿಸಿದ್ರೆ ಅದನ್ನ ಸ್ವೀಕಾರ ಮಾಡಲ್ಲ. ಆಯ್ಕೆ ಪ್ರಕ್ರಿಯೆಯಲ್ಲೇ ಅತ್ಯಂತ ಮುಖ್ಯವಾದದ್ದು ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ವಾ? ಹಾಗಾದ್ರೆ ಈ ಪರೀಕ್ಷೆಯ ಸ್ವರೂಪ ಹೇಗಿರುತ್ತೆ, ಯಾವೆಲ್ಲ ವಿಷಯಗಳಿಗೆ ನಾವು ತಯಾರಿ ಮಾಡ್ಕೋಬೇಕು, ಬನ್ನಿ ನೋಡೋಣ. ಅಸಿಸ್ಟೆಂಟ್ ಮ್ಯಾನೇಜರ್, ಸೀನಿಯರ್ ಅಸಿಸ್ಟೆಂಟ್ ಮತ್ತು ಇಂಜಿನಿಯರ್ ಪೋಸ್ಟ್ಗಳಿಗೆ ಎರಡು ಪೇಪರ್ ಇರುತ್ತೆ. ಪೇಪರ್ ಒನ್ ಜನರಲ್ ಪೇಪರ್, ಇದು ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಪೇಪರ್ ಟೂ ನಿಮ್ಮ ಪೋಸ್ಟ್ಗೆ ಸಂಬಂಧಪಟ್ಟ ಸಬ್ಜೆಕ್ಟ್ ಮೇಲೆ ಇರುತ್ತೆ, ಅದಕ್ಕೂ ತ್ರೀ ಹಂಡ್ರೆಡ್ ಮಾರ್ಕ್ಸ್. ಎರಡೂ ಪೇಪರ್ಗೂ ತಲಾ ಎರಡು ಗಂಟೆ ಟೈಮ್ ಇರುತ್ತೆ. ಆದ್ರೆ ಜೂನಿಯರ್ ಅಸಿಸ್ಟೆಂಟ್ ಪೋಸ್ಟ್ನ ಎಕ್ಸಾಮ್ ಪ್ಯಾಟರ್ನ್ ಸ್ವಲ್ಪ ಬೇರೆ ಇದೆ. ಇಲ್ಲೂ ಎರಡು ಪೇಪರ್ ಇರುತ್ತೆ, ಆದರೆ ಒಂದೊಂದು ಪೇಪರ್ ಹಂಡ್ರೆಡ್ ಮಾರ್ಕ್ಸ್ಗೆ ಮಾತ್ರ. ಪೇಪರ್ ಒನ್ ಜನರಲ್ ನಾಲೆಜ್ ಮತ್ತು ಪೇಪರ್ ಟೂ ಬಂದು ಜನರಲ್ ಕನ್ನಡ, ಜನರಲ್ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ನಾಲೆಜ್ ಮೇಲೆ ಇರುತ್ತೆ. ಎರಡಕ್ಕೂ ತಲಾ ಎರಡು ಗಂಟೆಗಳ ಸಮಯಾವಕಾಶ ಇರುತ್ತೆ. ಸರಿ, ಇಲ್ಲಿಯವರೆಗೂ ಎಲ್ಲ ಓಕೆ. ಆದರೆ ಈ ಸಲದ ಎಕ್ಸಾಮ್ನಲ್ಲಿ ಒಂದು ದೊಡ್ಡ ದೊಡ್ಡ ಟ್ವಿಸ್ಟ್ ಇದೆ. ಇದನ್ನ ನೀವು ಖಂಡಿತ ಮಿಸ್ ಮಾಡ್ಕೋಬಾರ್ದು. ಇದು ನಿಜವಾಗ್ಲೂ ಈ ಪರೀಕ್ಷೆಯ ಒಂದು ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ಆ ದೊಡ್ಡ ಬದಲಾವಣೆ ಏನು? ಏನದು ಹೊಸ ರೂಲ್? ಈ ಸಾರಿ O M R ಶೀಟ್ನಲ್ಲಿ ಪ್ರತಿ ಪ್ರಶ್ನೆಗೆ ನಾಲ್ಕು ಆಪ್ಷನ್ ಅಲ್ಲ, ಬದಲಾಗಿ ಬರೋಬ್ಬರಿ ಐದು ಆಪ್ಷನ್ಸ್ಗಳು ಇರುತ್ತೆ. ಹೌದು, ನೀವು ಕೇಳ್ತಾ ಇರೋದು ಸರಿ. ಇದುವರೆಗೂ ನಾಲ್ಕು ಆಪ್ಷನ್ಗಳನ್ನ ನೋಡಿರ್ತೀವಿ. ಆದ್ರೆ ಈ ಹೊಸ ನಿಯಮದ ಪ್ರಕಾರ ಐದನೇ ಆಯ್ಕೆಯನ್ನ ಸೇರಿಸಿದ್ದಾರೆ. ಇದರ ಉದ್ದೇಶ ಏನು ಅಂದ್ರೆ, ಒಂದು ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಇಷ್ಟ ಇಲ್ಲ ಅಂದಾಗ ಆ ಐದನೇ ಸರ್ಕಲನ್ನ ಶೇಡ್ ಮಾಡಬೇಕು. ಇದು ನಿಮ್ಮ ಪರೀಕ್ಷಾ ಸ್ಟ್ರಾಟಜಿ ಮೇಲೆಯೇ ಪರಿಣಾಮ ಬೀರುತ್ತೆ.
ಈ ಐದನೇ ಆಯ್ಕೆ ಅನ್ನೋದು ನೇರವಾಗಿ ನೆಗೆಟಿವ್ ಮಾರ್ಕಿಂಗ್ ನಿಯಮಕ್ಕೆ ಸಂಬಂಧಪಟ್ಟಿದ್ದು. ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ತುಂಬಾ ಕಟ್ನಿಟ್ಟಾದ ನಿಯಮಗಳನ್ನ ತಂದಿದ್ದಾರೆ, ಹುಷಾರಾಗಿರ್ಬೇಕು. ಇಲ್ಲಿ ತುಂಬಾ ಗಮನ ಇಟ್ಟು ಕೇಳಿ. ನೆಗೆಟಿವ್ ಮಾರ್ಕ್ಸ್ ಎರಡು ಸಂದರ್ಭಗಳಲ್ಲಿ ಕಟ್ಟಾಗತ್ತೆ. ಒಂದು, ನೀವು ತಪ್ಪು ಉತ್ತರ ಗುರುತು ಮಾಡಿದ್ರೆ ಕಾಲು ಅಂಕ ಕಟ್ಟಾಗುತ್ತೆ. ಎರಡನೇದು, ಮತ್ತು ಇದೇ ಅತಿ ಮುಖ್ಯವಾದದ್ದು, ನೀವು ಒಂದು ಪ್ರಶ್ನೆಗೆ ಉತ್ತರನೂ ಕೊಡದೆ, ಐದನೇ ಆಪ್ಷನನ್ನು ಶೇಡ್ ಮಾಡದೆ ಪೂರ್ತಿಯಾಗಿ ಖಾಲಿ ಬಿಟ್ರೆ ಆಗಲೂ ಕಾಲು ಅಂಕ ಕಟ್ಟಾಗುತ್ತೆ. ಸೊ ಉತ್ತರ ಗೊತ್ತಿಲ್ಲ ಅಂದ್ರೆ ಐದನೇ ಆಪ್ಷನ್ ತುಂಬೋದು ಕಂಪಲ್ಸರಿ. ಕೊನೆಯದಾಗಿ ಒಂದು ಪ್ರೋ ಟಿಪ್. ಮೊಬೈಲ್ನಲ್ಲಿ ಅಪ್ಲೈ ಮಾಡೋರಿಗೆ ಸರ್ವರ್ ಡೌನ್ ಸಮಸ್ಯೆಗಳು ಬರ್ಬೋದು. ಇದನ್ನ ತಪ್ಪಿಸೋಕೆ ಕ್ರೋಮ್ ಬ್ರೌಸರ್ ಬದಲಿಗೆ ಫೈರ್ಫಾಕ್ಸ್ ಬ್ರೌಸರ್ ಅಥವಾ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಆ್ಯಪ್ ಬಳಸಿ ನೋಡಿ. ಇದರಿಂದ ಟೆಕ್ನಿಕಲ್ ಸಮಸ್ಯೆಗಳು ಕಡಿಮೆ ಆಗ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಸಹಾಯ ಆಗಿದೆ ಅಂತ ಭಾವಿಸ್ತೀವಿ. ಧನ್ಯವಾದಗಳು.